ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ Preethi. Welcome back to my YouTube channel. ಇವತ್ತಿನ ವಿಡಿಯೋ ಬಂದು ಹಾಸ್ಪಿಟಲ್ಗೆ ಹೋಗ್ತಿರೋದು ನಾನು. ಎಲ್ಲಿಗೆ ಅಂತ ಹೇಳಿದ್ರೆ ಮಂಡ್ಯಗೆ. ಏನಕ್ಕೆ ಹೋಗ್ತಿದ್ದೀನಿ, ಏನೋ ಎತ್ತ ಅನ್ನೋದನ್ನ ನಿಮ್ಮ ಜೊತೆ ಮುಂದೆ ಹಾಗೆ ಹೋಗ್ತಾ ಶೇರ್ ಮಾಡ್ಕೊಳ್ತೀನಿ. ಅಕಸ್ಮಾತ್ ಶೇರ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಮಂಡ್ಯದಿಂದ ಬಂದಮೇಲೆ, ಹಾಸ್ಪಿಟಲಿಂದ ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈಗ ಟ್ರೈನ್ಗೆ ಹೋಗ್ತಿರೋದು. ನನ್ನ ಜೊತೆ ನನ್ನ ತಂಗಿನೂ ಕೂಡ ಬರ್ತಿದ್ದಾಳೆ. ಅವಳು ಸ್ವಲ್ಪ ಊರಲ್ಲಿ ಏನೋ ಕೆಲಸ ಇದೆ ಅಂತ ಹೇಳಿ ಊರಿಗೆ ಹೋಗ್ತಾ ಇದ್ದಾಳೆ.
ಏಯ್ ಕಳ್ಳ, ಬಾಯ್ ಸರಿ ಅಂದ ಆಗ್ಲೇ ಅಮ್ಮ ನೀನು ಹೋಗು ಪಪ್ಪ ಜೊತೆ ಇರ್ತೀನಿ ಅಂದ. ಬಾಯ್ ಚೆರಿ. ನೀವ್ಯಾಕೆ ಬಂದಿರಿ? ಇಲ್ಲೇ ಕುತ್ಕರಿ, ಹಿಂದೆಗಡೆ ಖಾಲಿ. ಈ ಟ್ರೈನ್ ಯಾವಾಗಲೂ ಖಾಲಿ ಇರುತ್ತೆ. ಆಮೇಲೆ ಇವತ್ತು ಗುರುವಾರ ಬೇರೆ ಅಲ್ವಾ?
ಶತಾಬ್ದಿ ಇಲ್ಲ, ಅದಕ್ಕೆ ಬೇಗ ಬಂದವನೇ ಕಣೆ.
ನಡೀರಿ. ಏನು ಹನ್ನೊಂದುವರೆಗೆ ಹೋಯ್ತಾನ?
ಹನ್ನೆರಡು ಹ್ಞೂ ಹೊಟ್ಟೈತಾನೆ ಇವತ್ತು ಶತಾಬ್ದಿ ಇಲ್ವಲ್ಲ. ಆದ್ರೆ ಒಂದೇ ಮಾತರಂ ಬಂದ್ರೆ ಒಂಚೂರು ಲೇಟ್.
ಇನ್ನೊಂದು ಐದು ನಿಮಿಷ ಲೇಟ್ ಆಗಿದ್ರೆ ಬಸ್ಸೇ ಏನು ಟ್ರೈನ್ ಮಿಸ್ ಆಗಿರೋದು.
ನಾನು ಅದೇ ಇವತ್ತು ನೆನ್ಕಂಡೆ, ಏನಿರ್ಬೋದು ಇವತ್ತು ಅನ್ಕೊಂಡು. ಆಮೇಲೆ ಗುರುವಾರ ಅಂತ ಗೊತ್ತಾಯ್ತು. ಆ ಕಡೆಯಿಂದಾನೆ ಇವತ್ತು ಬೇಗ ಬರ್ತಾನೆ. ಕಾಲೇಜ್ ಆಗಿಲ್ಲ. ತಿಂದ್ಯಾ?
ಬೇಡ, ನಾನು ತಿನ್ಕೊಂಡ.
ಇನ್ನೊಂದು ನೀರು ಹಾಕ್ಸ್ಕಲ್ಲ. ಹೋಗಿರಿ ಒಳಗಡೆ ಮನ್ಸು ಏ ಹೊಸ ತಿನ್ನ.
ಬೇಡ, ತಿನ್ಕೊಂಡು ನೀರು ಕುಡ್ಕೊಂಡು ಬಂದೆ.
ನಾನು ಕರೆಕ್ಟ್ ಆಗದೆ ಚೂರು ಇಲ್ಲಿ ಹೋಗಿ ಬೈಕದಾರೆ, ಬೈಕಂದ್ರು ಬೈಕಂದ್ರು.
ಎಲ್ಲಿ ತಿನ್ಲಿಲ್ವಾ ಅವನು?
ಯಾರು? ಅವ್ನು ಅವಾಗಲೇ ರೆಡಿಯಾಗಿ ಹೋಯ್ತಾ ಇದ್ದ ಕಣೆ, ನಾನು ಬೈದ್ನಲ್ಲ, ಅಲ್ಲೋಗಿ ತಿಂತಾನೆ.
ಮತ್ತೆ
ಸೊ ನಮ್ಮ ಅಮ್ಮನ ಬರೋಕೆ ಹೇಳಿದೆ. ಇವತ್ತು ಗುರುವಾರ ಬೇರೆ ಅಲ್ಲ, ಜಾನು ಡ್ಯೂಟಿ ಇತ್ತು. ಚೆರಿನ ಜೊತೆಲೇ ಕರ್ಕೊಂಡು ಹೋಗ್ತೀನಿ ಅಂದರು. ಸದ್ಯಕ್ಕೆ ಅವ್ನು ಕರ್ಕೊಬಂದರೆ ಇಲ್ಲಿ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ಜಾನಕ್ಕೆ ರಜಾ ಹಾಕ್ಕೊಳ್ತೀನಿ ಅಂದರು. ಬೇಡ ಸುಮ್ಮನೆ ಏನಕ್ಕೆ, ಫಸ್ಟೇ ಹೋಗ್ತಿದ್ದೀನಲ್ಲ, ಫಸ್ಟಲ್ಲಿ ಹೋಗಿ ವಿಚಾರಿಸೋಣ ಅಂತ ಹೇಳಿ ಏನು ಬರೋದು ಬೇಡ ಅಂತ ಹೇಳಿದೆ. ಹಂಗಾಗಿ ಜಾನು ಚೆರಿನ ಆಯಿತು ಇವತ್ತು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ನಾನು ನಮ್ಮ ಮಮ್ಮಿಗೆ ಫೋನ್ ಮಾಡಿದ್ದೆ ಬನ್ನಿ ಅಂತ. ನಮ್ಮಮ್ಮ ಬಂದಿದ್ದರು. ಶ್ರುತಿ ಅದೇ ಟ್ರೈನಲ್ಲಿ ಹೋದ್ಲು. ಅವಳಿಗೇನೋ ಬೇಕಿತ್ತು, ನಮ್ಮಮ್ಮ ಕೊಡೋಕೆ ಬಂದರು. ಆ ಟೈಮಲ್ಲಿ ಅವಳು ಸ್ಲಿಪ್ಪರ್ ಬೇರೆ ಕೆಳಗಡೆ ಬೀಳಿಸ್ಕೊಂಬಿಟ್ಲು. ಅದನ್ನು ಎತ್ಕೊಂಡು ನನ್ನ ಬ್ಯಾಗ್ ಹಾಕ್ಕೊಂಡು ಹೋಗ್ತಾ ಇದ್ದೀವಿ ನಡ್ಕೊಂಡು. ನಮ್ಮಮ್ಮ ಫೋನಲ್ಲಿ ಬ್ಯುಸಿಯಾಗಿದ್ದರು, ಏನೋ ಮಾತಾಡ್ತಾಯಿದ್ರು. ಹಾಗಾಗಿ ಅದನ್ನೆಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಾನೇನು ಅದನ್ನು ಹಾಕಲಿಲ್ಲ. ಇದೆ ಫಸ್ಟು ಪ್ರಗತಿ ಹಾಸ್ಪಿಟಲ್ ಅಂತ ಇತ್ತು, ಈಗ ಫೋರಮ್ ಹಾಸ್ಪಿಟಲ್ ಅಂತ ಚೇಂಜ್ ಆಗಿದೆ. ಫಸ್ಟು ಇತ್ತು, ಬಟ್ ನಿಧಾನ ಚೇಂಜ್ ಮಾಡಿದ್ದಾರೆ. ಏನೋ ಯು ಎಸ್ ಎ ಏನೋ ಫಾರಿನ್ ಕಂಪ್ನಿಗೆ ಏನೋ ಇದಾಗಿದೆ ಇದು ಅಂತ ಹೇಳ್ತಾರೆ. ನನಗೂ ಅಷ್ಟಾಗಿ ಗೊತ್ತಿಲ್ಲ. ಸೊ ನಾನು ಇದೇ ಹಾಸ್ಪಿಟಲಲ್ಲಿ ನನ್ನ ಫಸ್ಟು ಡೆಲಿವರಿ ಆಗಿದ್ದು, ಟೈಮ್ ಬೇರೆ ಆಗೋಗಿತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಗೆ ಹೋಗಿದ್ವಲ್ಲ ಹಾಸ್ಪಿಟಲ್ಗೆ, ವಿಡಿಯೋ ನನಗೆ ಅಲ್ಲಿ ಏನು ವಿಡಿಯೋನೂ ಮಾಡೋಕ್ಕಾಗಲಿಲ್ಲ, ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು, ಟ್ವೆಲ್ ತರ್ಟಿ ಏನೋ ಆಗಿಬಿಟ್ಟಿತ್ತು. ಹಾಸ್ಪಿಟಲ್ಗೆ ಹೋದ್ವಿ. ಅವ್ರು ಇಷ್ಟೊತ್ತು ತನಕ ಬರೋದು, ಬೆಳಿಗ್ಗೆ ಅಪಾಯಿಂಟ್ಮೆಂಟ್ ತೊಗೊಂಡವ್ರು ನೀವು ಅಂದರು. ಅಲ್ಲಿಂದ ಬರಬೇಕಾಗಿತ್ತು, ಲೇಟ್ ಆಗೋಯ್ತು ಅಂತ ಹೇಳಿದ್ವಿ. ಬೇಗ ಬರಬೇಕಲ್ವಾ ಅಂತ ಹೇಳಿದ್ರು. ಸರಿ ಓಕೆ ಅಂತ ಹೇಳಿ ಸ್ಲಿಪ್ ತೊಗೊಂಡು ಹೋದ್ವಿ. ಅಲ್ಲಿ ತುಂಬ ಜನ ಆಲ್ರೆಡಿ ವೆಯ್ಟ್ ಮಾಡ್ತಾಯಿದ್ರು. ನಂದು ಎಷ್ಟು ತರ್ಟೀನ್ ಏನೋ ನಂಬರ್ ಅನಿಸುತ್ತೆ. ಸೊ ಕರೀತಾರೆ, ಕರೆದ್ಬಿಟ್ಟು ಫಸ್ಟ್ ಎಲ್ಲ ಬರ್ಕೊಳ್ತಾರೆ, ಚೆಕ್ ಮಾಡ್ತಾರೆ, ಬಿ ಪಿ, ಹಾರ್ಟ್ ಬೀಟು, ವೆಯ್ಟು ಎಲ್ಲ ಚೆಕ್ ಮಾಡ್ತಾರೆ. ಹೋದೆ, ಫಸ್ಟ್ ಟೈಮ್ ಬಂದಿರೋದು ಅಂದರು. ಈಗ ಫಸ್ಟ್ ಟೈಮೇ, ಬಸ್ ಫಸ್ಟು ನಾನು ಡೆಲಿವರಿ ಆಗಿದ್ದು ಇಲ್ಲೇ ಅಂತ ಹೇಳಿದೆ. ಓಕೆ ಅಂತ ಇಲ್ಲಿ ಎಲ್ಲನೂ ಬರ್ಕೊಂಡ್ರು. ಆ ಡಾಕ್ಟ್ರು ಎಲ್ಲ ಹೋಗಬೇಕಿತ್ತು ಅನಿಸುತ್ತೆ ಆವತ್ತು. ಅವರು ಹದಿನೈದರ ಮೇಲೆ ಇದು ಮಾಡಬೇಡಿ ನನಗೆ ಅಂತ ಹೇಳಿದರು. ಸೊ ನಾನು ಹದಿಮೂರನೇವಳು, ಫಸ್ಟ್ನೇ ಫಸ್ಟ್ ಟೈಮ್ ಬೇರೆ ಬರ್ತಿದ್ದೀನಲ್ಲ, ಸೆವೆನ್ ಮಂತದು ಕಂಪ್ಲೀಟ್ ಮಾಡಿಕೊಂಡು ಅವ್ರು ಅದು ತೋರಿಸಿದ್ರು, ಇದು ಸೆವೆನ್ ಮಂತ್ ಆಗಿದೆ, ಇದನ್ನು ನಾನು ಕೊಡಬೇಡಿ, ಬೇರೆ ಡಾಕ್ಟ್ರಿಗೆ ಇದು ಮಾಡಿ ಅಂತ ಹೇಳಿದ್ರು. ಆ್ಯಕ್ಚುಲಿ ನನಗೆ ಫಸ್ಟು ಡೆಲಿವರಿ ಮಾಡಿದ್ದು ಆ ಡಾಕ್ಟ್ರೇ, ಚಂಪಾ ಮೇಡಮ್ ಅಂತ ಹೇಳಿ. ಅವ್ರು ನನಗೆ, ಅವರು ಮತ್ತು ಇನ್ನೊಬ್ಬರು ಪ್ರಭಾವತಿ ಅಂತ ಹೇಳಿ, ಅವ್ರು ನಾನು ನೋಡ್ತಿದ್ದಿದ್ದು, ಅವರೇ ಡೆಲಿವರಿ ಮಾಡಿದ್ದು. ಇವರು ನನಗೆ ಅವ್ರಿಗೋಸ್ಕರನೇ ಅಂತ ಅಪಾಯಿಂಟ್ಮೆಂಟ್ ತೊಗೊಂಡೋಗಿದ್ದೀನಿ, ಅವರಿಲ್ಲ ನಾನು ನೋಡಲ್ಲ, ಇನ್ನೊಬ್ಬರು ಬೇರೆ ಡಾಕ್ಟ್ರಿಗೆ ಅವರು ನನ್ನನ್ನು ಇದು ಮಾಡಿದ್ರು. ನಾನು ಅಲ್ಲಿಂದ ಬೇರೆ ಬಂದಿದ್ದೀನಿ, ಅವ್ರು ಎರಡು ಗಂಟೆ ಬರ್ತೀನಿ ಅಂತ ಹೇಳಿದ್ರು, ನೋಡಲಿಲ್ಲ ಅವರು ನನ್ನನ್ನು. ಅಯ್ಯೋ, ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಬಂದೆ, ಇವರು ಎಷ್ಟು ಗಂಟೆ ಬರ್ತಾರೆ, ಇನ್ನೊಬ್ಬರು ರೋಶಿನಿನೋ ಏನೋ ಹೇಳಿದ್ರು ಡಾಕ್ಟ್ರ್ ಹೆಸರು. ಅವ್ರನ್ನ ಕೇಳಿದ್ರು, ಅವ್ರು ಇನ್ನೂ ಬಂದಿಲ್ಲ, ಬರ್ತಾರಾ, ಎಷ್ಟು ಗಂಟೆ ಬರ್ತಾರೋ ಗೊತ್ತಿಲ್ಲ ಅಂತ ಬೇರೆ ಹೇಳಿದ್ರು. ನಾನಂದೆ ಮತ್ತೆ ನಾನು ಬೆಂಗ್ಳೂರಿಗೆ ಹೋಗಬೇಕು, ನಾನು ಇವ್ರು ಸಿಗ್ತಾರೆ ಅಂತಲೇ ಬೆಂಗಳೂರಿಂದ ಬಂದಿರೋದು, ಆ್ಯಕ್ಚುಲಿ ನಾನು ಫಸ್ಟು ಡೆಲಿವರಿ ಮಾಡಿದ್ದೆ ಇವರು ಅಂತ ಹೇಳಿದೆ. ಆಮೇಲೆ ಪಾಪ ಅವರು ನರ್ಸ್ ಇದ್ರಲ್ಲ, ಅವರು ಓಕೆ ರಿಕ್ವೆಸ್ಟ್ ಮಾಡ್ಕೋಬೇಕಲ್ವಾ ಅಂದರು. ನನಗೆ ಗೊತ್ತಿಲ್ಲ, ಇಲ್ಲಾಂದರೆ ನಾನು ಅಲ್ಲೇ ಕೇಳ್ತಿದ್ದೆ ಅಂದೆ. ಓಕೆ ಇರಿ ನಾನೊಂದ್ಸರಿ ಕೇಳಿ ನೋಡ್ತೀನಿ ಅಂತ ಹೇಳಿ ಪಾಪ ಅವರೇ ಹೋಗ್ಬಿಟ್ಟು ಡಾಕ್ಟ್ರನ್ನ ಕೇಳಿದ್ದಾರೆ, ನೀವೇ ಡೆಲಿವರಿ ಮಾಡಿಸಿರೋದಂತೆ ಇವರಿಗೆ, ಫಸ್ಟ್ ಡೆಲಿವರಿ ಹಾಗೆ ಹಿಂಗೆ ಏನೋ ಹೇಳಿದ್ದಾರೆ, ಸರಿ ಬನ್ನಿ ಅಂತ ಕರೆ ಕೇಳಿದ್ರಂತೆ. ಆಮೇಲೆ ಹೋದೆ, ಆಮೇಲೆ ಅವರೇ ನನ್ನ ನೋಡಿದ್ರು. ನಾನೇ ಬೇಕು ಅಂದರೆ ಇದು ಇದಾಗಲ್ಲ, ನೀವು ಫಸ್ಟ್ ಬೇರೆ ಬಂದಿದ್ದೀರಾ, ಎಲ್ಲ ಫೈಲೆಲ್ಲ ಚೆಕ್ ಮಾಡಬೇಕಲ್ವ, ಹಾಗಾಗಿ ಇದು ಮಾಡಿದ್ದು. ನಾನಿಲ್ಲ ಅಂದರೆ ಅಕಸ್ಮಾತ್ ನಾನು ಸಿಗಲಿಲ್ಲ ಅಂದರೆ ಅವ್ರು ನೋಡಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂದರು. ಓಕೆ ಓಕೆ ಅಂತ ಅಂದೆ, ಯಾಕೆಂದರೆ ಅವ್ರು ಇದ್ದಾಗಲೇ ಹೋದರೆ ಆಯಿತು ಅನ್ನೋದು ನನ್ನ ಒಂದು ಮೈಂಡ್ ಸೆಟ್ ಇದ್ದಿದ್ದು. ಆಮೇಲೆ ಅವರೇ ಚೆಕ್ ಮಾಡಿದ್ರು, ಎಲ್ಲ ನೋಡಿದ್ರು, ಫೈಲೆಲ್ಲ ಕೊಟ್ಟೆ, ಸೆವೆನ್ ಮಂತು ಸ್ಕ್ಯಾನಿಂಗ್ ರಿಪೋರ್ಟೆಲ್ಲ ತೋರಿಸ್ದೆ. ಅವ್ರು ಹೇಳಿದರು, ಫಸ್ಟೇ ಸಿಸ್ಟ್ರು ಎಲ್ಲ ನೋಡಿರ್ತಾರಲ್ಲ ಅವರು, ಸೆವೆನ್ ಮಂತು ನೀವು ಮತ್ತೆ ರಿಪೀಟ್ ಸ್ಕ್ಯಾನ್ ಮಾಡಬೇಕು, ಬ್ಲಡ್ಡೆಲ್ಲ ಚೆಕ್ ಏನು ಬ್ಲಡ್ಡು ಮತ್ತೆ ಚೆಕ್ ಮಾಡಬೇಕು ಅಂತೇಳಿ ಫಸ್ಟಿಂದ ನನಗೆ ಬ್ಲಡ್ ಚೆಕಪ್ಪಿಗೆ ಬರ್ಕೊಟ್ರು, ಜೊತೆಗೆ ಸ್ಕ್ಯಾನಿಂಗಿಗೆ ಬರ್ಕೊಟ್ರು. ಇದನ್ನೆಲ್ಲ ಮಾಡಿಸ್ಕೊಂಡು ನಾಳೆ ಬನ್ನಿ, ಸ್ಕ್ಯಾನಿಂಗ್ ಬೇಕಾದ್ರೆ ಒಂದು ವೀಕ್ ಬಿಟ್ಟು ಮಾಡಿಸಿ, ಬ್ಲಡ್ ಚೆಕಪ್ನ ಈಗಲೇ ಮಾಡಿಸಿ, ನಿಮಗೆ ಬ್ಲಡ್ಡು ತುಂಬ ಕಮ್ಮಿ ಇದೆ, ಇವಾಗ ಕೊಟ್ಟರೆ ಬೇಗ ಇದಾಗೋಕೆ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿದೆ. ಡಾಕ್ಟ್ರು ನನ್ನ ಎಲ್ಲ ರಿಪೋರ್ಟು ನೋಡಿದ್ರು. ಯಾಕೆ ಬರೋಕ್ಕೋದ್ರಿ, ಇಲ್ಲ ನೀವು ಅಲ್ಲಿ ಪೂರ್ತಿ ತೋರಿಸ್ಕೋಬೇಕು, ಇಲ್ಲ ಪೂರ್ತಿ ಇಲ್ಲಿ ತೋರಿಸ್ಕೋಬೇಕು, ನೀವು ಮಧ್ಯೆ ಹಿಂಗೆ ಬರ್ತಾರಾ, ನಮಗೂ ಪಾಪ ಅವ್ರಿಗೂ ಕಷ್ಟ ಆಗುತ್ತಲ್ಲ, ಮತ್ತೆ ಫೈಲೆಲ್ಲ ಸ್ಟಡಿ ಮಾಡೋದು ಅದು ಇದು ಇರುತ್ತಲ್ಲ, ಅದಕ್ಕೆ ಹಂಗಂತ ಹೇಳಿದ್ರು. ಆಮೇಲೆ ಓಕೆ ಅಂದ್ಬಿಟ್ಟು ಎಲ್ಲನೂ ನೋಡಿದ್ರು. ನೋಡಿಬಿಟ್ಟು ಇಂಜೆಕ್ಷನ್ ಏನೇನಿದೆ ಅದೇ ಇಂಜೆಕ್ಷನ್ ಎಲ್ಲ ಬರ್ಕೊಟ್ರು ನನಗೆ. ಇಂಜೆಕ್ಷನ್ ಹಾಕಿಸ್ಕೊಳ್ಬೇಕಾಗುತ್ತೆ, ಇಷ್ಟು ಬ್ಲಡ್ ಕಮ್ಮಿ ಇದೆಯಲ್ಲ, ಈ ವಿಟಮಿನ್ ಇಂಜೆಕ್ಷನ್ ತೊಗೊಂಡ ಅಂದರು. ಇಲ್ಲ ಅಂದೆ, ನಿಮ್ಗೇನು ಭಯನೇ ಇಲ್ವಾ ಹಾಗೆ ಹಿಂಗೆ ಅಂತ ಹೇಳಿ ಮಾತಾಡ್ಸಿದ್ರು. ಫಸ್ಟು ನೋಡಲ್ಲ ಅಂದರು, ಎಲ್ಲ ನೋಡಬೇಕಿತ್ತಲ್ಲ ಅವ್ರಿಗೆ, ಏನೋ ಅರ್ಜೆಂಟ್ ಕೆಲಸ ಇತ್ತಂತೆ ಹಾಗಾಗಿ. ಆಮೇಲೆ ಪಾಪ ಅವರೇ ಕೂಲಾಗಿ ನೋಡಿ ಆರಾಮಾಗಿ ಎಲ್ಲನೂ ಹೇಳಿದ್ರು. ಹ್ಞೂ ಸರಿ ಆಯಿತು ಅಂತ ಎಲ್ಲನೂ ಕೇಳಿಕೊಂಡೆ. ಬ್ಲಡ್ ಫಸ್ಟ್ ಹೋಗ್ಬಿಟ್ಟು ಬ್ಲಡ್ ಚೆಕಪ್ಪು ಕೊಟ್ಬಿಟ್ಟೆ ನಾನು. ಅವ್ರ ಹತ್ರ ಎಲ್ಲ ಚೆಕ್ ಎಲ್ಲ ಮಾಡಿದ್ರು, ಮಾಮೂಲಿ ಸ್ಕ್ರೀನ್ ಇದರಲ್ಲೆಲ್ಲ ಮಾನಿಟರ್ ಮಾಡಿ ವೆಯ್ಟು ಪ್ರತಿಯೊಂದು ನೋಡಿಬಿಟ್ಟು ಕಳಿಸ್ಕೊಟ್ರು. ನಾನು ಅಲ್ಲಿಂದ ಹೋಗ್ಬಿಟ್ಟು ಬ್ಲಡ್ ಚೆಕಪ್ಪು ಕೊಟ್ಟೆ. ಕೊಟ್ಬಿಟ್ಟು ಅಲ್ಲಿ ಬರೋದಿನ್ನ ಲೇಟ್ ನಾಲ್ಕು ಗಂಟೆ ಆಗುತ್ತೆ ಬ್ಲಡ್ ರಿಪೋರ್ಟ್ ಬರೋದು ಅಂತ ಹೇಳಿದ್ರು. ಈಗ ಒಂದು ಸರಿ ಚೆಕ್ ಮಾಡಿಸ್ತಾರೆ ನಮಗೆ, ಪ್ರ ಪೂರ್ತಿ ಬ್ಲಡ್ ಎಲ್ಲ ಚೆಕ್ ಮಾಡಿಸ್ಬಿಟ್ರು ನನಗೆ. ಅಲ್ಲಿದ್ದೆಲ್ಲ ಇಟ್ಕೊಳ್ಳಲ್ಲ, ಹೊಸ ಹಾಸ್ಪಿಟಲಲ್ಲ, ಈಗ ಬೇರೆ ಏನೇನೋ ಬದಲಾವಣೆ ಆಗಿಬಿಟ್ಟಿದ್ರೆ ಅನ್ನೋ ರೀಸನ್ಗೋಸ್ಕರ. ಸರಿ ಆಯಿತು ಅಂದ್ಬಿಟ್ಟು ಬ್ಲಡ್ ಕೊಟ್ಬಿಟ್ಟು ಅವ್ರು ನಾಲ್ಕು ಗಂಟೆಗೆ ಬರುತ್ತೆ ಅಂದರು. ಓಕೆ ಅಂತೇಳಿ ನಾನು ನಮ್ಮಮ್ಮ ಇಬ್ಬರು ಊಟ ಮಾಡ್ಕೊಂಡ್ವಿ. ಊಟ ಮಾಡಿಕೊಂಡು ಇವಾಗ ಹೋದರೆ ಸ್ಕ್ಯಾನಿಂಗ್ ಅವ್ರು ಸಿಗ್ತಾರಾ ಅಂತ ಕೇಳ್ಕೊಂಡ್ವಿ. ನಾನು ಮತ್ತೆ ನೆಕ್ಸ್ಟ್ ವೀಕಿಗೆ ಬಂದು ಮತ್ತೆ ವೆಯ್ಟ್ ಮಾಡೋಕ್ಕಾಗಲ್ಲ, ಅಥವಾ ನಾಳೆಗೆ ಬಂದು ನಾಳೆಗೆ ಬೆಳಗಿನ ಸಂಜೆ ತನಕ ಸ್ಕ್ಯಾನಿಂಗ್ಗೆ ವೆಯ್ಟ್ ಮಾಡೋಕ್ಕಾಗಲ್ಲ, ಹಂಗೆ ಅದಕ್ಕೋಸ್ಕರ ಸರಿ ಅಂತ ಹೇಳ್ಬಿಟ್ಟು ಸಿಗ್ತಾರೆ ಅಂತ ಹೇಳಿದ್ರು. ನಾನು ಹೋಗ್ಬಿಟ್ಟು ಊಟ ಮಾಡ್ಕೊಂಡು ನಾವಿಬ್ಬರು, ನಮ್ಮಮ್ಮ ನಾನಿಬ್ಬರು ಹೋಗ್ಬಿಟ್ವಿ ಸ್ಕ್ಯಾನಿಂಗ್ ಇದಕ್ಕೆ. ಅಲ್ಲಿ ಅದು ಯಾವುದು ಎಮ್ ಡಿ ಸಿ ಏನೋ ಹೇಳಿದ್ರು, ಅಲ್ಲಿಗೆ ಹೋಗಿ ಇದು ಮಾಡಿದ್ವಿ. ಅಲ್ಲಿ ನಲ್ವತ್ತ ಎಷ್ಟು ನಲ್ವತ್ತ್ಮೂರನೇದೋ ಏನೋ ನನ್ನ ಒಂದು ನಂಬರು ಕೇಳಿದೆ, ಸರ್ ಎಷ್ಟೊತ್ತಾಗುತ್ತೆ, ಸಂಜೆ ಆಗ್ಬೋದು, ಏಳೆಂಟು ಗಂಟೆ ಆಗುತ್ತೆ ಅನ್ನೋದು ನನ್ನ ಒಂದು ಥಾಟ್ ಇತ್ತು. ಸೊ ಅದಾದಮೇಲೆ ನಾನು ಅವ್ರನ್ನ ಕೇಳಿದೆ, ಈ ಥರ ನಾನು ಮತ್ತೆ ಬೆಂಗ್ಳೂರಿಗೆ ಹೋಗಬೇಕು, ಪಾಪು ಬಿಟ್ಬಿಟ್ಟು ಬಂದುಬಿಟ್ಟಿದ್ದೀನಿ, ಕಳಿಸ್ಕೊಡ್ತೀರಾ ಅಂತ ಕೇಳಿದೆ, ರಿಕ್ವೆಸ್ಟ್ ಮಾಡಿಕೊಂಡೆ. ಬಟ್ ಒನ್ ಅವರ್ ವೆಯ್ಟ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ರು. ಸರಿ ಆಯಿತು, ಬಿಲ್ ಮಾಡಿಸ್ತೀನಿ, ವೆಯ್ಟ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಹೋಗಿ ಬಿಲ್ ಮಾಡಿಸ್ಕೊಂಬಂದೆ ನಾನು. ಬಿಲ್ ಮಾಡಿಸ್ಕೊಬಂದು ಒನ್ ಅವರ್ ವೆಯ್ಟ್ ಮಾಡಿದೆ, ಒನ್ ಆ್ಯಂಡ್ ಹಾಫ್ ವೆಯ್ಟ್ ಮಾಡಿದೆ. ನನ್ನ ನನಗೆ ಬಿಟ್ಕೊಡ್ತೀನಿ ಅಂದ್ರಲ್ಲ, ಅವರು ಈಚೆಗೆ ಬರಲೇ ಇಲ್ಲ, ಊಟಕ್ಕೆ ಹೋದವರು ಬರಲೇ ಇಲ್ಲ. ಅಲ್ಲೇ ನಾಲ್ಕೂವರೆ ನಾಲ್ಕು ಮುಕ್ಕಾಲು ಆ ಥರ ಆಗ್ಬಿಡ್ತು ಟೈಮು. ಆಮೇಲೆ ಇನ್ನೊಬ್ರು ಇದ್ರು, ಅವ್ರ ಹತ್ರ ಕೇಳಿದೆ, ಈ ಥರ ಬಿಟ್ಟು ಕಳಿಸ್ಕೊಡ್ತೀನಿ, ಒನ್ ಅವರ್ ವೆಯ್ಟ್ ಮಾಡಿ ಅಂದರು. ಆಲ್ರೆಡಿ ನನಗೆ ಐದು ಗಂಟೆ ಆಗ್ತಿದೆ, ನಾನು ಬೆಂಗ್ಳೂರಿಗೆ ಹೋಗಬೇಕು ರಿಟರ್ನು, ಪಾಪು ಬಿಟ್ಬಿಟ್ಟು ಬಂದುಬಿಟ್ಟಿದ್ದೀನಿ, ಇಲ್ಲಾಂದರೆ ನಾಳೆ ಬರಲ್ಲ ಅಂತಲೇ ಅಂದೆ ನಾನು. ಒಂದು ನಿಮಿಷ ಕರಿತೀನಿ ಅಂತ ಹೇಳಿದ್ರು. ಹೋಗಿ ಕೂತ್ಕೊಂಡೆ, ಮತ್ತೆ ಕಾಲು ಗಂಟೆ ಅವರು ನನ್ನನ್ನು ಕರೀಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಮತ್ತೆ ಹೋದೆ. ಸರಿ ಬ ಅಷ್ಟರಲ್ಲಿ ನಾನು ಫಸ್ಟ್ ಹೇಳಿದ್ರಲ್ಲ ಅವ್ರು ಬಂದರು. ಸರಿ ಬಾ ಒಳಗಡೆ ಕೂತ್ಕೊ ಅಂದರು. ಹೋಗ್ಬಿಟ್ಟು ಒಳಗಡೆ ಕೂತಿದ್ದೆ. ಅಲ್ಲೊಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದೆ. ಒಂದು ಐದು ಕಾಲು ಐದೂವರೆ ಆ ಟೈಮಲ್ಲಿ ನನ್ನನ್ನು ಸ್ಕ್ಯಾನಿಂಗ್ ಬಿಟ್ಟರು. ಟೂ ಆ್ಯಂಡ್ ಹಾಫ್ ಅವರ್ ನಾನು ವೆಯ್ಟ್ ಮಾಡಿದೆ. ಅದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ, ಇಲ್ಲಾಂದರೆ ಇನ್ನೂ ಒನ್ ಅವರು ಟೂ ಅವರು ಇನ್ನೂ ಲೇಟ್ ಆಗ್ತಿತ್ತು ನನ್ನ ಸ್ಕ್ಯಾನಿಂಗ್ ಆಗೋದು. ರಿಕ್ವೆಸ್ಟ್ ಮಾಡಿಕೊಟ್ರೆ ಬಿಟ್ಕೊಡ್ತಾರೆ. ಅಂದರೆ ನಾನು ಬೆಂಗಳೂರಿಗೆ ರಿಟರ್ನ್ ಹೋಗಬೇಕಿತ್ತು, ನನ್ನ ಫೈಲೆಲ್ಲ ಬೆಂಗಳೂರಿದೆ ಅಲ್ಲ, ಹಾಗಾಗಿ ಅವರು ಓಕೆ ಅಂತ ಒಪ್ಕೊಂಡ್ರು. ಸರಿ ಅಂತ ಹೋಗಿ ಸ್ಕ್ಯಾನ್ ಎಲ್ಲ ಮಾಡಿದ್ರು. ಇದು ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಸೆವೆನ್ ಮಂತ್ ಸ್ಕ್ಯಾನಿಂಗಲ್ಲಿ ಡೀಟೇಲಾಗಿ ಅವರು ಸ್ಕ್ಯಾನಿಂಗ್ ಮಾಡಿಲ್ವಂತೆ. ಅಂದರೆ ಅವರು ಮೇಯ್ನು ಮಗುಗೆ ಬ್ಲಡ್ಡು ಸರ್ಕ್ಯುಲೇಷನ್ನು ಎಷ್ಟಾಗ್ತಿದೆ, ನೀರು ಎಷ್ಟು ಪರ್ಸೆಂಟ್ ಇದೆ ಅಥವಾ ಎಷ್ಟಿದೆ ಅನ್ನೋದನ್ನ ನಂಬರಲ್ಲೆಲ್ಲ ಮೆನ್ಷನ್ ಮಾಡಿಲ್ಲ. ಜಸ್ಟ್ ಅವರ ಹಾರ್ಟ್ ಬೀಟು, ಪ್ಲೆಸೆಂಟ, ವೆಯ್ಟು ಇದನ್ನು ಮಾತ್ರ ಮೆನ್ಷನ್ ಮಾಡಿದ್ದಾರೆ ಅಷ್ಟೇ. ಹಂಗಾಗಿ ಈ ಮಗುಗೆ ಬ್ಲಡ್ಡು ಫ್ಲೋ ಎಲ್ಲ ಹೇಗೆ ಹೋಗ್ತಿದೆ ಅದ್ರ ಮೇಲೆ ಇದನ್ನೆಲ್ಲ ನೋಡಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಇನ್ನೊಂದು ಸ್ಕ್ಯಾನ್ ಮಾಡಿಸ್ಬೇಕು ಅಂದ್ಬಿಟ್ಟು ನನಗೆ ಸ್ಕ್ಯಾನಿಂಗ್ ಬರ್ಕೊಟ್ಟಿದ್ದು. ಆದ್ರೂ ಸೆವೆನ್ ಮಂತಲ್ಲಿ ಅವರಷ್ಟೇ ಇಲ್ಲಿ ಮಾಡಿಕೊಟ್ಟಿದ್ದು, ಬೆಂಗಳೂರಲ್ಲಿ ಮಾಡಿದ್ದು ಅಷ್ಟೇ. ಇನ್ನೇನು ಸ್ಕ್ಯಾನಿಂಗಲ್ಲಿ ಇನ್ನೇನೂ ಇರಲಿಲ್ಲ. ಅದೊಂದು ನಾಲ್ಕೈದು ಪಾಯಿಂಟ್ ಬಿಟ್ಟರೆ ಇನ್ನೇನೂ ಇರಲಿಲ್ಲ. ಅವರು ನನಗೆ ಅದಕ್ಕೆ ನನಗೆ ಮತ್ತೆ ಸೆವೆನ್ ಮಂತ್ ಸ್ಕ್ಯಾನಿಂಗೇ ಬರ್ಕೊಟ್ರು. ನಾನು ಅಲ್ಲೋಗಿ ಹೋಗಿ ಕೊಟ್ಟೆ. ಅವರು ಎಲ್ಲ ಚೆಕ್ ಮಾಡಿ ಎಲ್ಲ ನೋಡಿ ಸ್ಕ್ಯಾನ್ ಮಾಡಿದ್ರು. ನಿಧಾನಕ್ಕೇ ಅವರು ಚೆನ್ನಾಗಿ ಮಾಡಿದ್ರು. ಕೇಳಿದ್ರು ಎಲ್ಲಿ ತೋರಿಸಿದ್ರಿ ಏನು ಏನೇನೋ ಕೇಳ್ತಾಯಿದ್ರು, ಆನ್ಸರ್ ಮಾಡ್ತಿದ್ದೆ. ಕೊನೆಗೆ ಚೆನ್ನಾಗಿದೆ ಎಲ್ಲ, ಆಲ್ the best ಅಂತ ಹೇಳಿ ನನಗೆ ಫಸ್ಟು ಚರಿದ್ರಲ್ಲೂ ಅವರೇ ಸ್ಕ್ಯಾನ್ ಮಾಡಿದರು. ನೈನ್ ಮಂತ್ಸ್ಗೆ ಹೋಗಿದ್ನಲ್ಲ ಆಗ, ಈಗಲೂ ಅವರೇ ಇದ್ದರು. ಚೆನ್ನಾಗಿ ಮಾತಾಡಿಸ್ಬಿಟ್ಟು ಸ್ಕ್ಯಾನ್ ಎಲ್ಲ ಮಾಡಿ ಏನಿಲ್ಲ ಚೆನ್ನಾಗಿದೆ ಆಲ್ the best ಅಂತ ಹೇಳಿ ಕಳಿಸಿದ್ರು. Thanks ಅಂತ ಹೇಳಿಬಿಟ್ಟು ಆ ರಿಪೋರ್ಟ್ ತೊಗೊಂಡು ಮತ್ತೆ ನಾನು ಹಾಸ್ಪಿಟಲ್ಗೆ ಹೊರ್ಟು ಬಂದೆ. ಯಾಕೆ ಅಂದರೆ ಇದನ್ನಲ್ಲಿ ತೋರಿಸ್ಬಿಟ್ಟು ಒಟ್ಟಿಗೆ ಇಂಜೆಕ್ಷನ್ ಹಾಕಿಸ್ಕೊಂಡು ಹೋಗ್ಬಿಡೋಣ, ಮತ್ತೆ ನಾಳೆ ಬಂದು ಯಾರು ಇಂಜೆಕ್ಷನ್ ಹಾಕಿಸ್ಕೊಳ್ತಾರೆ, ರಿಪೋರ್ಟ್ ಬೇರೆ ಕಲೆಕ್ಟ್ ಮಾಡಬೇಕಿತ್ತಲ್ಲ, ಬ್ಲಡ್ ಜಾಸ್ತಿ ಆಗಿದ್ರೆ ಸಾಕು ಜಾಸ್ತಿ ಆಗಿದ್ರೆ ಸಾಕು ಅಂದ್ಕೊಂಡೆ ಹೋದೆ. ಬಟ್ ಬ್ಲಡ್ ರಿಪೋರ್ಟು ಕಲೆಕ್ಟ್ ಮಾಡಿಕೊಂಡೆ. ಅಲ್ಲಿ ನೋಡಿದ್ರೆ ನೈನ್ ಪಾಯಿಂಟ್ ಸೆವೆನ್ ಇತ್ತು. ಇಲ್ಲಿ ಸ್ಕ್ಯಾನ್ ಮಾಡಿಸಿದ್ನಲ್ಲ two month one month back, ಆಗ ನೈನ್ ಪಾಯಿಂಟ್ ಸೆವೆನ್ ಇತ್ತು. ಅದೇನಾಗ್ಬಿಟ್ಟಿದೆ, ನೈನ್ ಆಗಿಬಿಟ್ಟಿದೆ. ಅಯ್ಯೋ ಇದೊಂದು ತಲೆನೋವು ಬಂತಲ್ಲ ನನಗೆ, ಈಗ ಇಂಜೆಕ್ಷನ್ ಹಾಕಿಸ್ಕೊಳ್ಳಬೇಕಲ್ಲಪ್ಪ ಅಂದ್ಕೊಂಡಿದ್ದೆ. ಆ ಡಾಕ್ಟ್ರು ಬರೋದು ಲೇಟ್, ಈವ್ನಿಂಗು ಬರ್ತಾರೆ ಅವರು. ಅಷ್ಟೊತ್ತಿಗೆ ಆಲ್ರೆಡಿ ಎಷ್ಟು ಗಂಟೆ, ಫೈವ್ ತರ್ಟಿ ಏನೋ ಅನಿಸುತ್ತೆ ಟೈಮ್ ಆಗೋಗಿತ್ತು. ಅವ್ರಿಗೋಗಿ ಕೇಳಿದೆ, ಸಿಸ್ಟ್ರ್ ಇದ್ದರು. ಅವ್ರು ಡಾಕ್ಟ್ರಿಗೆ ಸ್ಕ್ಯಾನ್ ಎಲ್ಲ ಮಾಡಿಸ್ಕೊ ಬಂದಿದ್ದೀನಿ ಅನ್ನೋದು ಸಿಸ್ಟ್ರು ಕೊಟ್ಟೆ. ಅವ್ರು ಡಾಕ್ಟ್ರು ಕಾಲ್ ಮಾಡಿ ಕೇಳಿದ್ರು, ಈ ಥರ ಹಿಂಗೆ ಹಿಂಗಿದೆ ಮ್ಯಾಮ್ ಅಂತ ಹೇಳಿ, ನಿಮ್ಮ ಜೊತೆ ರಿಪೋರ್ಟ್ನ ಶೇರ್ ಮಾಡ್ಕೊಳ್ತೀನಿ. ಈ ಥರ ಇದೆ ಅಂತ ಹೇಳಿದ್ರು. ಇಷ್ಟು ಪರ್ಸೆಂಟ್ ನೀರಿದೆ, ಮಗು ವೆಯ್ಟು ಕಮ್ಮಿ ಆಗಬಾರ್ದು, ಇನ್ನು ಏನೇನೋ ಅವ್ರ ಜೊತೆ ಡಿಸ್ಕಸ್ ಮಾಡಿ ಹೇಳಿದ್ರು. ಆಮೇಲೆ ನನ್ನ ಜೊತೆ ಹೇಳಿದ್ರು, ಇಂಜೆಕ್ಷನ್ ನೀನು ಹಾಕಿಸ್ಕೊಳ್ಳೇಬೇಕು, ಬ್ಲಡ್ ಕಮ್ಮಿ ಇದೆ, ಜೊತೆಗೆ ರಿಪೋರ್ಟಲ್ಲಿ ಮಗು ವೆಯ್ಟ್ ಏನಂದರೆ ಆ ಮಂತಲ್ಲಿ ಜಾಸ್ತಿ ಇರಬೇಕು, ಸೆವೆನ್ ಮಂತಲ್ಲಿ ವೆಯ್ಟ್ ಜಾಸ್ತಿ ಇರಬೇಕಲ್ಲ, ಅಷ್ಟು ವೆಯ್ಟ್ ಇಲ್ಲ, ವೆಯ್ಟ್ ಕಮ್ಮಿ ಇದೆ. ಸೊ ಅದಕ್ಕೋಸ್ಕರ ಅದೇನೋ ಒಂದು ಟ್ಯಾಬ್ಲೆಟ್ ಕೂಡ ಬರ್ಕೊಟ್ರು. ಅದ್ರ ಜೊತೆಗೆ ಇನ್ನೊಂದು ಎರಡು ಮೂರು ಟ್ಯಾಬ್ಲೆಟ್ ಎಲ್ಲ ಬರ್ಕೊಟ್ರು ನನಗೆ, ವಿಟಮಿನ್ ಟ್ಯಾಬ್ಲೆಟು, ಆಮೇಲೆ ಏನೋ ಒಂದು ಬಾಯಿಗಿಟ್ಕೊಂಡು ಚೀಪೋದೊಂದು ಟ್ಯಾಬ್ಲೆಟು, ಅದ್ರ ಜೊತೆಗೆ ನೀರೇನೋ ಕಮ್ಮಿ ಇದೆ, ವೆಯ್ಟ್ ಕಮ್ಮಿ ಇದೆ ಅಂತ ಹೇಳಿ ಅದಕ್ಕೇನೋ ಒಂದು ಟ್ಯಾಬ್ಲೆಟು ಏನೋ ಏನೋ ಬರ್ಕೊಟ್ರು ನನಗೆ. ಆದರೆ ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ, ಒಳಗಡೆ ಇದೆ ಅದೆಲ್ಲ ಬರ್ಕೊಟ್ರು. ಇಂಜೆಕ್ಷನು ಹಾಕ್ಬಿಡಿ ಅಂತ ಕೇಳಿದೆ. ಅವ್ರು ಹೇಳಿದ್ರು ಇಂಜೆಕ್ಷನು ಇವಾಗ ಹಾಕೋಕ್ಕಾಗಲ್ಲ, ಟೈಮ್ ಆಗಿಬಿಟ್ಟಿದೆ, ನಾಳೆ ಬಂದು ಹಾಕಿಸ್ಕೊಳ್ಳಿ ಅಂದರು. ನಾಳೆ ಫ್ರೈಡೆ, ಜಾನು ಡ್ಯೂಟಿ ಇರುತ್ತೆ. ಸೊ ಚೆರಿನ ನಾನು ಮತ್ತೆ ಅವನು ಕರ್ಕೊಂಡು ಬರೋಕ್ಕಾಗಲ್ಲ ನನ್ನೊಬ್ಳ ಕೈಲೇ, ಹಾಗಾಗಿ ಫ್ರೈಡೆ ಸ್ಯಾಟರ್ಡೆ ಬರ್ತೀನಿ ಅಂದೆ. ಓಕೆ ಆಯಿತು, ಸ್ಯಾಟರ್ಡೇನೇ ಬನ್ನಿ, ನಿಧಾನಕ್ಕೆ ಹಾಕಿಸ್ಕೊಳ್ಳಿ, ಏನೂ ಇಲ್ಲ ಅಂದರು. ಓಕೆ ಅಂತ ಹೇಳಿದೆ. ಸ್ಯಾಟರ್ಡೆ ಆದರೆ ಜಾನುಗೆ ರಜೆ ಇರುತ್ತಲ್ಲ, ಚೆರಿ ಬಿಟ್ಬಿಟ್ಟು ಆರಾಮಾಗಿ ಹೋಗ್ಬೋದು, ಫೋನ್ ಮಾಡಿದ್ರೆ ನಮ್ಮಮ್ಮ ಅಲ್ಲಿಂದ ಬರ್ತಾರೆ ಅನ್ನೋ ಇದರಲ್ಲಿ ನಾನು ಹಂಗೆ ಕೇಳ್ಕೊಂಬಂದೆ. ಸರಿ ಆಯಿತು ಅಂತ ಹೇಳಿದ್ರು. ಸೊ ಹಾಗಾಗಿ ಇಂಜೆಕ್ಷನ್ ಒಂದು ಹಾಕಬೇಕು ಅನ್ನೋದು ಕನ್ಫರ್ಮ್ ಆಯಿತು. ಸೊ ನಾನು ಈಗ ಬ್ಲಡ್ ಇಂಜೆಕ್ಷನ್ನು ತೊಗೋಬೇಕು. ಅದ್ರ ಜೊತೆಗೆ ಸ್ಕ್ಯಾನಿಂಗ್ ಇದೆಯಲ್ಲ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಒಂದು ನಿಮಿಷ. ಇದು ನನ್ನ ಒಂದು ಫೈಲು, ಫೋರಮ್ ಹಾಸ್ಪಿಟಲ್ ಅಂತ. ಇಲ್ಲಿ ಏನು ಫ ಮಾಡಿ ಮಾಡಿಸಿದೆ ಆ ಫೈಲೆಲ್ಲ ತೆಗೆದ್ಬಿಟ್ಟು ಅವ್ರ ಹಾಸ್ಪಿಟಲಲ್ಲೆಲ್ವ ತೋರಿಸೋದು, ಅದಕ್ಕೆ ಅವ್ರು ಇದಕ್ಕೆ ಫೈಲ್ ಮಾಡಿ ಹಾಕ್ಬಿಟ್ಟು ಈ ಫೈಲ್ನ ಕೊಟ್ಟರು. ಪ್ರಗತಿ ಹಾಸ್ಪಿಟಲು. ಆದರೆ ಹಳೊಬ್ರು ಬಂದರೆ ಗೊತ್ತಿರುತ್ತೆ, ಹೊಸಬ್ರಿಗಾದರೆ ಗೊತ್ತಾಗಲ್ವಲ್ಲ, ಪ್ರಗತಿ ಪ್ರಗತಿ ಅಂತಲೇ ಅಂತಿರ್ತಾರೆ ಅಂತೇಳಿ ಪ್ರಗತಿ ಫೋರಮ್ ಅಂತ ಫೋರಮ್ ಅಂತ ಇನ್ನೂ ಅಲ್ಲಿ ಹಾಗೆ ಇದೆ, ಬಟ್ ಅದು ಫೋರಮ್ ಹಾಸ್ಪಿಟಲ್ ಅಂತೇಳಿ ಚೇಂಜ್ ಆಗಿದೆ. ಸೊ ಫೈಲೆಲ್ಲ ಹಾಕ್ಕೊಟ್ರು, ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದೆ. ಬ್ಲಡ್ಡು ನೋಡ್ಬೋದು, ಇದು ಬ್ಲಡ್ ರಿಪೋರ್ಟು. ಹ್ಞೂ ಟ್ವೆಲ್ ಪಾಯಿಂಟ್ ಫಿಫ್ಟೀನ್ ಇರಬೇಕಿತ್ತು, ನೈನ್ ಪಾಯಿಂಟ್ ಆಗ್ಬಿಟ್ಟಿದೆ, ನೀರೆಲ್ಲ ಕಡಿಮೆ ಆಗಿಬಿಟ್ಟಿದೆ. ಆಮೇಲೆ ಬ್ಲಡ್ ಶುಗರ್ ಚೆಕ್ ಮಾಡಿದ್ರು, ಅದೇನೋ ಎಚ್ ಸಿ ವಿ ಟೆಸ್ಟ್ ಅಂತ ಎಲ್ಲ ಮಾಡಿದ್ರು. ಅದಕ್ಕೆ ನನಗೆ ಈ ಒಂದು ಇದಕ್ಕೇ ಟೂ ತೌಸಂಡ್ ಸಮಥಿಂಗ್ ಎಷ್ಟೋ ಆಯಿತು. ಅದು ಬಿಟ್ಟರೆ ಯೂರಿನ್ ಟೆಸ್ಟು ಕೂಡ ಮಾಡಿದ್ರು, ಎಲ್ಲ ಆಯಿತು, ಎಲ್ಲ ಓಕೆ. ಬಟ್ ಬ್ಲಡ್ಡು ಇಂಜೆಕ್ಷನ್ ಹಾಕಿಸ್ಕೋಬೇಕು ಅಂತ ಹೇಳಿದ್ದಾರೆ. ಅದು ಬಿಟ್ಟರೆ ಇದು. ಸೊ ನಾನು ಇಲ್ಲಿ ಸ್ಕ್ಯಾನಿಂಗ್ ಮಾಡಿ ಮಾಡಿಸಿದ್ದು ಒಂದು ಫೈವ್ ಡೇಸ್ ಕಮ್ಮಿ ಇರುವ ಹಾಗೆ ಸೆವೆನ್ ಮಂತ್ ಸ್ಕ್ಯಾನಿಂಗು. ನಾನು ಅಲ್ಲಿಗೆ ಹೋದ್ಮೇಲೆ ಹೇಳಿದ್ನಲ್ಲ ಆಗಲೇ ಏನಕ್ಕೆ ಸ್ಕ್ಯಾನಿಂಗ್ ಬರ್ಕೊಟ್ರು ಅಂತ, ಅವರು ಡೀಟೇಲಾಗಿ ಏನೂ ಸ್ಕ್ಯಾನ್ ಮಾಡಿಲ್ವಂತೆ, ಬರೀ ವೆಯ್ಟು, ಹಾರ್ಟ್ ಬೀಟು, ಪ್ಲೆಸೆಂಟಾ, ಬರೀ ಇದನ್ನು ಮಾತ್ರ ಅವರು ಮಗು ಪೊಸಿಷನ್ ಇಷ್ಟೇ ಮೆನ್ಷನ್ ಮಾಡಿರೋದು, ಇನ್ನೇನು ಮೆನ್ಷನ್ ಮಾಡಿಲ್ಲ ಅವರು. ಡೀಟೇಲಾಗಿ ಬೇಕು ಕಣಪ್ಪ, ಅದಕ್ಕೆ ನೀನು ಇನ್ನೊಂದು ಸಲ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬರಬೇಕು, ಅನ್ ಮಗುದು ಬ್ಲಡ್ ಹೇಗೆ ಸರ್ಕ್ಯುಲೇಷನ್ ಆಗ್ತಿದೆ ಅದೆಲ್ಲ ಬೇಕು ಅಂತ ಹೇಳ್ಬಿಟ್ಟು ನಾನು ಕಳಿಸಿದ್ರು ಅಂತ ಹೇಳಿದ್ನಲ್ಲ. ಸೊ ಹಾಗಾಗಿ ಇನ್ನೊಂದು ಸ್ಕ್ಯಾನ್ ಮಾಡೋಕ್ಕೆ ಹೇಳಿದ್ರು. ಸೊ ಇಲ್ಲಿ ನೋಡಿ ಅವರು ಮಾಡಿದ್ದು ಪ್ರತಿಯೊಂದು ಈ ಥರ ಸ್ಕ್ಯಾನ್ ಮಾಡಿ ಈ ಥರ ಸ್ಲಿಪ್ ಕೊಟ್ಟರು ನನಗೆ. ಅವ್ರು ತಗೊಂಡೋಗಿ ತೋರಿಸ್ದೆ. ಎಮ್ ಡಿ ಸಿ ಅವ್ರು ಎಷ್ಟು ಕ್ಲಿಯರಾಗಿ ಈ ಥರ ಎಲ್ಲ ಕೊಟ್ಟಿದ್ದಾರೆ. ಬಟ್ ಅವರು ಇಲ್ಲಿ ಮಾಡಿಸಿದ್ನಲ್ಲ, ಅವ್ರು ಈ ಥರ ಏನೂ ಕೊಟ್ಟೇ ಇರಲಿಲ್ಲ ನನಗೆ. ಚಂಪಕ ಮಾಲಿನಿ ಅಂತ, ಚಂಪಾ ಚಂಪಾ ಅಂತಾರೆ ನನ್ನ ನೋಡ್ತಿರೋ ಡಾಕ್ಟ್ರು ಅವರು. ಪ್ರತಿಯೊಂದು ಮೆಜರ್ಮೆಂಟು ಪ್ರತಿಯೊಂದು ಮೆನ್ಷನ್ ಮಾಡಿದ್ದಾರೆ. ಇದು ಇದೆಲ್ಲ ನಮ್ಗೆ ಅರ್ಥ ಆಗಲ್ಲ ನಮಗೆ. ನೋಡ್ಬೋದು ಈ ಥರದ್ದೆಲ್ಲ ಕೊಟ್ಟಿದ್ದಾರೆ, ಅದು ಡಾಕ್ಟ್ರಿಗೆ ಅರ್ಥ ಆಗೋದು. ಬಟ್ ಅಲ್ಲಿ ಹೇಳಿದ್ರಲ್ಲ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿದ್ರು. ಇಲ್ಲೂ ಡಾಕ್ಟ್ರು ಡಾಕ್ಟ್ರ್ ಇರಲಿಲ್ಲ, ಸಿಸ್ಟ್ರಿಗೆ ತೋರಿಸ್ಕೊಂಡು ಬಂದಿದ್ದು ನಾನು. ನೋಡಿ ಇಲ್ಲಿ ಪಾಪು ವೆಯ್ಟು ನನಗೆ ಇಲ್ಲಿ ಮಾಡಿಸಿದ್ನಲ್ಲ, ಅಲ್ಲಿ ಎಷ್ಟು ಬಂದಿದೆ ಗೊತ್ತಾ? ಒಂದು ಕೆ ಜಿ ನಾನ್ನೂರ ಒಂಬತ್ತು ಗ್ರಾಮ್ ಬಂದಿದೆ. ಅಂದರೆ ಒಂದು ನಲ್ವತ್ತು ಗ್ರಾಮೋ ಏನೋ ಇನ್ನೂ ಕಮ್ಮಿನೇ ಆಗಿಬಿಟ್ಟಿದೆ ವೆಯ್ಟು ಪಾಪುದು. ಅಮ್ನಾಟಿಕ್ ಫ್ಲೂಯಿಡ್ ಅಷ್ಟೇ ನಾರ್ಮಲ್ ಅಂತ ಇದೆ. ಎಷ್ಟು ಅಂತ ಕೂಡ ಅದೇನೇನೋ ಮೆನ್ಷನ್ ಮಾಡಿದ್ದಾರೆ. ಪ್ರೆಸೆಂಟಾ ಇದರಲ್ಲೂ ಆ್ಯಂಟೀರಿಯರೇ ಬಂದಿದೆ, ಐ ಅಂತ ಇದೆ. ಬಟ್ ಇಲ್ಲಿ ಎಫ್ ಎಚ್ ಆರ್ ಅಂದರೆ ಮಗು ಹಾರ್ಟ್ ಬೀಟ್ ಎಷ್ಟಿದೆ ಅಂದರೆ ಒನ್ ಫಿಫ್ಟಿ ಟೂ ಇದೆ. ಲಾಸ್ಟ್ ವೀಕ್ ಮಾಡಿಸಿದ್ನಲ್ಲ ಇಲ್ಲಿ ಸೆವೆನ್ ಮಂತ್ ಸ್ಕ್ಯಾನಿಂಗು, ಅದರಲ್ಲಿ ಒನ್ ಸೆವೆಂಟಿ ಟೂ ಇತ್ತು. ಬಟ್ ಇದರಲ್ಲಿ ಒನ್ ಫಿಫ್ಟಿ ಟೂ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಸೇಮ್ ಬ್ರೀಚ್ ಪ್ರೆಸೆಂಟೇಷನಲ್ಲೇ ಇದೆ ಮಗು. Fetal heart activity visualised and fetal movements normal, placenta grade one. ಇಲ್ಲಿರೋದು ಗ್ರೇಡ್ ಒನ್ನು, ಅದರಲ್ಲಿ ಗ್ರೇಡ್ ಟೂ ಇತ್ತು, ಇದರಲ್ಲಿ ಗ್ರೇಡ್ ಒನ್ ಆಗಿದೆ. ಆಮೇಲೆ ನಾನು ಹೇಳಿದ್ನಲ್ಲ, fetal growth is maintained below fifteenth ಏನೋ ಇದನ್ನು ಇದನ್ನು ಅವ್ರು ಗುರ್ತು ಹಾಕ್ಬಿಟ್ಟು ಹೇಳಿದ್ರು, ಇನ್ನು ವೆಯ್ಟ್ ಕಮ್ಮಿ ಆಗಬಾರ್ದು, ಹಾಗಾಗಿ ನನ್ನನ್ನು ವೀಕ್ಲಿ ವೀಕ್ಲಿ ಬರೋಕ್ಕೆ ಹೇಳಿದ್ದಾರೆ. ವೀಕ್ಲಿ ಫಿಫ್ಟೀನ್ ಡೇಸ್ಗೆ ಒಂದ್ಸರಿ ಬನ್ನಿ ಅಂತ ಹೇಳಿದರು. ಸೆವೆನ್ ಮಂತ್ ಆದಮೇಲೆ ಫಿಫ್ಟೀನ್ ಡೇಸ್ಗೆ ಒಂದ್ಸರಿ ಬರೋಕ್ಕೆ ಹೇಳ್ತಾರೆ. ನೈನ್ ಮಂತ್ ಆದಮೇಲೆ, ಏಯ್ಟ್ ಮಂತ್ ಆದಮೇಲೆ ವೀಕ್ಲಿ ಒಂದ್ಸರಿ ಏನೋ ಬರೋಕ್ಕೆ ಹೇಳ್ತಾರೆ. ನೈನ್ ಮಂತ್ ಆದಮೇಲೆ ಒನ್ ಡೇ ಬಿಟ್ಟೋ ಟೂ ಡೇ ಬಿಟ್ಟೋ ಬರೋಕ್ಕೆ ಹೇಳ್ತಾನೆ ಇರ್ತಾರೆ. ಬಟ್ ನನಗೆ ಇಲ್ಲಿ ಫಿಫ್ಟೀನ್ ಡೇಸು ಬರೆದಿರು ಫಸ್ಟು. ಈ ರಿಪೋರ್ಟ್ ನೋಡಿದ್ಮೇಲೆ ಅವ್ರು ನನಗೆ ಒನ್ ವೀಕ್ ಬಿಟ್ಕೊಂಬನ್ನಿ, ಮಗು ವೆಯ್ಟ್ ಕಮ್ಮಿ ಇದೆ, ಹಾಗಾಗಿ ನಾವು ಚೆಕ್ ಮಾಡ್ತಾ ಇರಬೇಕು ಅಂತಲೂ ಕೂಡ ಹೇಳಿದ್ರು.
ಅದಕ್ಕೆ ನನಗೆ ಅವರು ಏನೋ ಟ್ಯಾಬ್ಲೆಟ್ ಕೊಟ್ಟಿರೋದು, ಇನ್ನು ವೆಯ್ಟ್ ಕಮ್ಮಿ ಆಗಿಬಿಟ್ರೆ ಕಷ್ಟ ಅಂತ ಹೇಳಿಬಿಟ್ಟು ಏನೋ ಟ್ಯಾಬ್ಲೆಟು ಮತ್ತು ಇನ್ನೂ ಏನೇನೋ ಹೇಳಿದ್ರು ನನಗೆ, ಚೆಕ್ ಮಾಡಬೇಕು ಹಂಗೆ ಹಿಂಗೆ ಅಂತ. ಓಕೆ ಅಂತ ಹೇಳ್ಬಿಟ್ಟು ಬಂದೆ. ನನಗೆ ಸ್ಯಾಟರ್ಡೆ ಚಂಪಾ ಮೇಡಮೇ ಸಿಗೋದ್ರಿಂದ ನಾನು ಸ್ಯಾಟರ್ಡೇನೇ ಫಿಕ್ಸ್ ಆಗಿಬಿಟ್ಟೆ. ವೀಕ್ಲಿ ತ್ರೀ ಡೇಸ್ ಸಿಗ್ತಾರಂತೆ, ಮಂಗಳವಾರ, ಗುರುವಾರ, ಶನಿವಾರ. ಸೊ ಹಾಗಾಗಿ ನಾನು ಶನಿವಾರ ಫಿಕ್ಸ್ ಆಗಿಬಿಟ್ಟೆ. ಜನಕ್ಕೆ ರಜೆ ಇರುತ್ತೆ, ಆರಾಮಾಗಿ ಹೋಗ್ಬೋದು, ನಮ್ಮಮ್ಮ ಬರ್ತಾರೆ ಅಂತ ಹೇಳಿಬಿಟ್ಟು. ಸೊ ಇದರಲ್ಲಿ ಏನೇನೋ ಇದೆ, ಅಷ್ಟೊಂದೇನು ನನಗೆ ಗೊತ್ತಾಗಲ್ಲ. ಬಟ್ ಇದರಲ್ಲಿ ಇನ್ನೂ ಒಂದು ಏನಂತ ಹೇಳಿದ್ರೆ ಸರ್ವಿಕಲ್ ಲೆಂತು ಅದು ಲಾಸ್ಟ್ ವೀಕ್ ಮಾಡಿಸಿದಾಗ ಸೆವೆನ್ ಮಂತಲ್ಲಿ ಎಷ್ಟು ಬಂದಿತ್ತು ನಂದು, ತ್ರೀ ಪಾಯಿಂಟ್ ನೈನ್ ಇತ್ತಲ್ಲ ಸರ್ವಿಕಲ್ ಲೆಂತು. ನೋಡಿ ಇದರಲ್ಲಿ ಆಲ್ರೆಡಿ ಕಡಿಮೆನೇ ಆಗಿಬಿಟ್ಟಿದೆ. ಸರ್ವಿಕಲ್ ಲೆಂತ್ ಬಂದು ತ್ರೀ ಪಾಯಿಂಟ್ ಒನ್ ಆಗಿದೆ, ತ್ರೀ ಪಾಯಿಂಟ್ ಒನ್ ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಅಂದರೆ ಅದಕ್ಕಿಂತ ಇನ್ನೂ ಸ್ವಲ್ಪ ಕಮ್ಮಿ ಆಗಿದೆ ಲೆಂತು ನಂದು. ಅಷ್ಟೇ, ಅದು ಬಿಟ್ಟರೆ ಇನ್ನೆಲ್ಲ ನಾರ್ಮಲ್ ಅಂತಲೇ ಹೇಳಿದ್ರು. ಎಲ್ಲ ಚೆನ್ನಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಮಗು ವೆಯ್ಟ್ ಸ್ವಲ್ಪ ಕಮ್ಮಿ ಇದೆ, ಸೊ ಹಾಗಾಗಿ ಮಾನಿಟ್ರ್ ಮಾಡ್ತಾ ಇರಬೇಕು ಅಂತೇಳಿ ಕೆಲವೊಂದಷ್ಟು ಟ್ಯಾಬ್ಲೆಟ್ಸು ಕೊಟ್ಟರು. ಇಂಜೆಕ್ಷನ್ ಹಾಕಿಸ್ಕೊಳ್ಳೋಕೆ ಹೇಳಿದ್ದಾರೆ. ನಾನು ಸ್ಯಾಟರ್ಡೆ ಹೋಗ್ತೀನಿ, ಸ್ಯಾಟರ್ಡೆ ಹೋಗ್ಬಿಟ್ಟು ಇಂಜೆಕ್ಷನ್ ಹಾಕಿಸ್ಕೊಂಡು ಬರ್ತೀನಿ. ಕೇಳಿದೆ ಅವ್ರನ್ನ, ಅಷ್ಟೊಂದು ಏನು ಹೇಳಲಿಲ್ಲ ಅದ್ರ ಬಗ್ಗೆ. ನಾನು ನಾಳಿದ್ದು ಹೋಗ್ತೀನಲ್ಲ, ಅವತ್ತು ನಾನು ಡೀಟೇಲಾಗಿ ನಿಮ್ಮ ಜೊತೆ ಬಂದು ಶೇರ್ ಮಾಡ್ಕೊಳ್ತೀನಿ. ಇಷ್ಟೇ ವಿಡಿಯೋ. ನಾನಿವಾಗ ಇಲ್ಲಿ ತೋರಿಸ್ಕೊಳ್ತಾ ಇಲ್ಲ. ಹಾಸ್ಪಿಟಲ್ನ ಚೇಂಜ್ ಮಾಡಿಬಿಟ್ಟೆ. ಇದು ನಂದು ಮೂರನೇ ಹಾಸ್ಪಿಟಲು. ಇವ್ರು ಮಾಡಿದ್ದೊಂದು ಇದರಿಂದ ಅಷ್ಟೊಂದು ಕಾಸ್ಟ್ಲಿ ಹೇಳಿದ್ರಲ್ಲ, ಆ ರೀಸನ್ಗೋಸ್ಕರನೇ. ಕಾಸ್ಟ್ಲಿ ಆದರೆ ಪರವಾಗಿಲ್ಲ, ಆದರೆ ವರ್ತ್ it ಅಂದ್ ವರ್ತ್ ಅಂದರೆ ಹೋಗ್ಲಿಕ್ಕೆ ಕೊಡ್ಬೋದು. ಬಟ್ ಅವ್ರು ಒಂದಕ್ಕೂ ಡಬಲ್ಲು ಒನ್ ಅವರ್ಗೆ ಅಷ್ಟೊಂದು ದುಡ್ಡು ಕೇಳ್ತಾರೆ ಅಂತ ಹೇಳಿದ್ರೆ ನನಗೂ ಏನೋ ಹೇಗಿರು ಹೋಗಲೇಬೇಕಿತ್ತಲ್ಲ, ಓಕೆ ಬಿಡು ಈಗಲೇ ಚೇಂಜ್ ಮಾಡಿಬಿಡೋಣ, ಇನ್ನೊಂದು ಮಂತ್ ಆದಮೇಲೆ ಹೋಗಬೇಕಿತ್ತು ಈ ಹಾಸ್ಪಿಟಲ್ಗೆ, ಬಟ್ ಈಗಲೇ ಹೋಗೋಣ ಅಂತ ಹೇಳಿ ಈಗ ನಾನು ಮಂಡ್ಯದಲ್ಲಿರೋ ಫೋರಮ್ ಹಾಸ್ಪಿಟಲಲ್ಲಿ ತೋರಿಸ್ಕೊಳ್ತಾ ಇದ್ದೀನಿ. ಸೊ ಸ್ಕ್ಯಾನಿಂಗು, ಬ್ಲಡ್ಡು ಎಲ್ಲ ರಿಪೋರ್ಟು ಆಗಿದೆ. ನೆಕ್ಸ್ಟ್ ನನಗೆ ಇನ್ನೇನು ಮಾಡಲ್ಲ. ನೆಕ್ಸ್ಟ್ ನೈನ್ ಮಂತ್ಸ್ಗೆ ಗ್ರೋತ್ ಸ್ಕ್ಯಾನು ಅಂದ್ಬಿಟ್ಟು ಏನೋ ನೈನ್ ಮಂತ್ಸ್ಗೆ ಒಂದು ಸ್ಕ್ಯಾನ್ ಮಾಡ್ತಾರೆ, ಏಯ್ಟ್ ತುಂಬಿ ನೈನ್ ಬೀಳುತ್ತಲ್ಲ ಆಗೊಂದು ಮಾಡ್ತಾರೆ. ಚೆರಿದಲ್ಲೂ ಕೂಡ ಮಾಡಿದರು ನನಗೆ. ಇನ್ನು ಪೂರ್ತಿ ಬ್ಲಡ್ಡೆಲ್ಲ ಏನು ಚೆಕ್ ಮಾಡಲ್ಲ, ಎಷ್ಟು ಅವಶ್ಯಕತೆ ಇದೆ ಅದನ್ನು ಮಾತ್ರ ಚೆಕ್ ಮಾಡ್ಕೋತಾರೆ. ಅಂದರೆ ಬ್ಲಡ್ ಇಂಜೆಕ್ಷನ್ ಎಲ್ಲ ಕೊಟ್ಟು ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಎಷ್ಟಿದೆ ಏನು ಅನ್ನೋದಕ್ಕೆ ಬರೀ ಬ್ಲಡ್ಡದು ಮಾತ್ರ ಚೆಕ್ ಮಾಡ್ತಾರೆ ಅಷ್ಟೇ. ಸೊ ಹೋಗಿ ಬಂದು ಸಾಕಾಗೋಗಿತ್ತು ನನಗೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ನನಗೆ ಅಲ್ಲಿಂದ ಮನೆಗೆ ಬರೋಷ್ಟೊತ್ತಿಗೆ ಎಷ್ಟು ಅಂದರೆ ನೈನ್ ತರ್ಟಿ ಏನೋ ಆಗಿಬಿಟ್ಟಿತ್ತು. ಜಾನು ಬಂದಿದ್ದರು ಕರ್ಕೊಂಬರೋಕ್ಕೆ, ಗಾಡೀಲಿ ಬಂದ್ವಿ. ಸೊ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡಿಕೊಂಡೆ. ಅಷ್ಟು ಇಷ್ಟ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಮತ್ತು ಏನಾದರೂ ಇತ್ತು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದಕ್ಕೆ ನಾನು ಅಲ್ಲೇ ರಿಪ್ಲೈ ಮಾಡ್ತೀನಿ. ಆದರೆ ಆಗಿಲ್ಲ ಅಂತಂದರೆ ವಿಡಿಯೋದಲ್ಲಿ ನಿಮ್ಮ ಜೊತೆ ಹೇಳ್ತೀನಿ ಏನು ಎತ್ತ ಅನ್ನೋದನ್ನ. ಅಷ್ಟೇ, ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಬಾಯ್.